ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ಯೂಟ್ಯೂಬಿಗೆ ಕಾಪಿರೈಟ್ ಫ್ರೀ ಮ್ಯೂಸಿಕನ್ನು ಹೇಗೆ ಡೌನ್ಲೋಡ್ ಮಾಡೋದು ಅಂತೇಳಿ, ಮುಖ್ಯವಾಗಿ ನಾನು ಯೂಟ್ಯೂಬಿಂದನೇ ಹೇಗೆ ಡೌನ್ಲೋಡ್ ಮಾಡೋದು ಅಂತೇಳಿ ಹೇಳ್ತೇನೆ. ಸೊ ಬೇರೆ ಆಪ್ಷನ್ಸ್ ಕೂಡ ತುಂಬ ಇದೆ, ಅದನ್ನು ಬೇಕಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೇನೆ. ಯೂಟ್ಯೂಬಿಂದನೇ ಹೇಗೆ ಡೌನ್ಲೋಡ್ ಮಾಡೋದು, ಫ್ರೀ ಮ್ಯೂಸಿಕ್ ಯೂಟ್ಯೂಬಲ್ಲಿ ಕೂಡ ಅವೈಲೇಬಲ್ ಇದೆ, ಅದನ್ನು ಯಾವ ರೀತಿ ಆಕ್ಸೆಸ್ ಮಾಡ್ಕೊಳ್ಬೇಕು ಅಂತ ಹೇಳೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಸೊ ಫಸ್ಟ್ ನೀವು ಯೂಟ್ಯೂಬಿಂದ ವಿಡಿಯೋನ ಡೌನ್ಲೋಡ್ ಮಾಡಲಿಕ್ಕೆ ಕ್ರೋಮ್ ಬ್ರೌಸರಲ್ಲಿ ನೀವು ನಿಮ್ಮ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಬೇಕಾಗುತ್ತೆ. ಸೊ ಯೂಟ್ಯೂಬ್ ಚಾನಲ್ ಓಪನ್ ಆದಮೇಲೆ ನಿಮಗೆ ಈ ರೀತಿ ಕಾಣುತ್ತೆ ಫಸ್ಟ್ ಹೋಮ್ ಪೇಜು. ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಐಕನ್ಸ್ ಇದೆ ನೋಡಿ. ಇದರಲ್ಲಿ ಲಾಸ್ಟ್ ಐಕನ್ ನೋಡಿ, ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ audio library ಅಂತ ಇದೆ. ಸೊ ನಾನು ನಿಮಗೆ ಸ್ವಲ್ಪ ಝೂಮ್ ಮಾಡಿ ತೋರಿಸೋದಾದರೆ ಇಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಬೇರೆ ಬೇರೆ ಐಕನ್ಸ್ ಇದೆ. ಇದೆಲ್ಲ ಐಕನ್ಸ್ಗಳ ಕೆಳಗೆ ಇಲ್ಲಿ audio library ಅಂತ ಬರ್ತದೆ. ಸೊ ಆಡಿಯೋದು ಸಿಂಬಲ್ ಇದೆ ಅದರಲ್ಲಿ ಅಲ್ವಾ. ಸೊ ಈ ಆಡಿಯೋ ಸಿಂಬಲನ್ನು ನೀವು ಟಿಕ್ ಮಾಡಬೇಕಾಗತ್ತೆ. ಸೊ ಟಿಕ್ ಮಾಡಿದಾಗ ನಿಮಗೆ ಯೂಟ್ಯೂಬಲ್ಲಿರುವ ಎಲ್ಲ ಆಡಿಯೋದ್ದು ಲಿಸ್ಟ್ ಕಾಣುತ್ತೆ ಇಲ್ಲಿ. ಸೊ ಇದೆಲ್ಲ ಕೂಡ ಯೂಟ್ಯೂಬಲ್ಲಿರುವಂಥ ಆಡಿಯೋಸ್. ಇದಕ್ಕೆ ಇಲ್ಲಿ ಪೇಜ್ ನೀವು ನೋಡಿದರೆ 643 ಅಂತ ತೋರಿಸ್ತಾ ಉಂಟು. ಆ್ಯಕ್ಚುಲಿ ನೀವು ಇದನ್ನು ರಿಫ್ರೆಶ್ ಮಾಡಿದರೆ ಮತ್ತೆ ಆ್ಯಡ್ ಆಗ್ತಾ ಹೋಗ್ತದೆ ಪೇಜ್. ಇದರಲ್ಲಿ ಬಹಳಷ್ಟು ಮ್ಯೂಸಿಕ್ ಇದೆ, ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಬಹಳ ಮ್ಯೂಸಿಕ್ ಇದೆ. ಮತ್ತು ಇದನ್ನು ಸೆಲೆಕ್ಟ್ ನೀವು ಕೆಟಗರಿ ವೈಸ್ ಕೂಡ ಮಾಡ್ಕೊಳ್ಬೋದು. ನಿಮಗೆ ಪರ್ಟಿಕ್ಯುಲರ್ ಆಗಿ ಯಾವ ಕೆಟಗರಿ ಬೇಕು ಅಂತ ಸೆಲೆಕ್ಟ್ ಮಾಡ್ಬೋದು. ಸೊ ನಿಮಗೆ ಯಾವ ಥರದ್ದು ಮ್ಯೂಸಿಕ್ ಬೇಕು, ಇಲ್ಲಿ ಮೂಡ್ ಅಂತ ಹೇಳಿದರೆ ಬೇರೆ ಬೇರೆ ಮ್ಯೂಸಿಕ್ ಇದೆ ನೋಡಿ, ಇಲ್ಲಿ ತೋರಿಸಿದ್ದಾರೆ ಅವರು. ಡ್ರಾಮ್ಯಾಟಿಕ್ ಇದೆ, ರೊಮ್ಯಾಂಟಿಕ್ ಇದೆ, ಹ್ಯಾಪಿ ಇದೆ, ಡಾರ್ಕ್ ಇದೆ. ಸೊ ಯಾವುದು ಬೇಕು ನಿಮಗೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸ್ಯಾಡ್ ಇದೆ, ಬೇಕಾದಷ್ಟು ಆಪ್ಷನ್ ಇದೆ. ಸೊ ಅದರಲ್ಲಿ ರಾಕ್ ಇದೆ, ಹಿಪ್ ಹಾಪ್ ಇದೆ, ಈ ಥರ ಬೇರೆ ಬೇರೆ ಆಪ್ಷನ್ ಇದೆ. ನೀವು ಇದರಲ್ಲಿ ಸೆಲೆಕ್ಟ್ ಮಾಡಿದರೆ ಆಯಿತು. ಆರ್ಟಿಸ್ಟ್ ಯಾರು ಬೇಕು, ಯಾರ ಆರ್ಟಿಸ್ಟ್ ಇದು ಮ್ಯೂಸಿಕ್ ಬೇಕು ಅದು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಡೈರೆಕ್ಟಾಗಿ ಸೆಲೆಕ್ಟ್ ಮಾಡಬೇಕು ಅಂತ ಇದ್ದರೆ ನಿಮಗೆ ಸೊ ಇಲ್ಲಿ ಸರ್ಚ್ ಇದೆಯಲ್ಲ, ಈ ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ಆಯಿತು ಯಾವುದು ಇದರಲ್ಲಿ ಬೇಕು ಅಂತ ಹೇಳಿ. ಸೊ ಇದರಲ್ಲಿ ನೀವು ಆರ್ಟಿಸ್ಟ್ ನೇಮನ್ನು ಹಾಕಿದರೆ, ಇಲ್ಲಿ ಆರ್ಟಿಸ್ಟ್ ಅಂತ ಸೆಲೆಕ್ಟ್ ಮಾಡಿ ಇಲ್ಲಿ ನೇಮನ್ನು ಹಾಕಿದರೆ ಮತ್ತು ಅಪ್ಲೈ ಅಂತ ಕೊಟ್ಟರೆ ಆಯಿತು, ಅವರದ್ದು ಎಲ್ಲ ಮ್ಯೂಸಿಕ್ ಇಲ್ಲಿ ಶೋ ಆಗುತ್ತೆ. ಸೊ ಆ ರೀತಿ ಫಿಲ್ಟರ್ ಕೂಡ ಮಾಡ್ಕೊಳ್ಬೋದು, ಇಲ್ಲಿ ಆ ಆಪ್ಷನ್ ಕೂಡ ಇದೆ. ಸೊ ಇಲ್ಲಿ ನೆಕ್ಸ್ಟ್ ನೀವು ನೋಡ್ಬೋದು, ಇಲ್ಲಿ ಆಪ್ಷನಲ್ಲಿ ಕೊಟ್ಟಿದ್ದಾರೆ ಅಟ್ರಿಬ್ಯೂಷನ್ not required ಅಂತೇಳಿ, ಅಟ್ರಿಬ್ಯೂಷನ್ ರಿಕ್ವೈರ್ಡ್ ಅಂತೇಳಿ. ಅಟ್ರಿಬ್ಯೂಷನ್ ರಿಕ್ವೈರ್ಡ್ ಅಂತ ಹೇಳಿದರೆ ನೀವು ಕ್ರೆಡಿಟ್ ಕೊಡಬೇಕಾಗುತ್ತೆ. ಅದರ್ವೈಸ್ ಇಲ್ಲಿ not required ಅಂತ ಹೇಳೋದನ್ನು ಕ್ಲಿಕ್ ಮಾಡಿಕೊಂಡು ನೀವು ಅದರಲ್ಲಿ ಯಾವುದೆಲ್ಲ ಫ್ರೀ ಮ್ಯೂಸಿಕ್ ಇದೆ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ತುಂಬ ಒಳ್ಳೊಳ್ಳೆ ಮ್ಯೂಸಿಕ್ ಇದೆ. ನೀವು ಹೆಚ್ಚಿನ ಫೇಮಸ್ ಯೂಟ್ಯೂಬ್ ಚಾನಲಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಪ್ಲೇ ಆಗುವಂಥ ಮ್ಯೂಸಿಕ್ಸ್ ಎಲ್ಲ ಕೂಡ ಹೆಚ್ಚಿನದು ಇದರಿಂದನೇ ತಗೊಂಡಿರ್ತಾರೆ. ಸ್ವಲ್ಪ ಸರ್ಚ್ ಮಾಡಲಿಕ್ಕೆ ಪೇಷನ್ಸ್ ಬೇಕಾಗುತ್ತೆ. ಸೊ ಇದಕ್ಕೆ ಬೆಸ್ಟ್ ಮೆಥಡ್ ಏನಂತ ಹೇಳಿದರೆ, ನೀವು ಯಾರ್ದಾದ್ರೂ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಅದರಲ್ಲೇ ಕೆಳಗಡೆಯಿಂದ ಬರ್ತದೆ ಅವರು ಯಾವ ಮ್ಯೂಸಿಕನ್ನು ಯೂಸ್ ಮಾಡಿದ್ದಾರೆ ಆ ವಿಡಿಯೋಗೆ ಅಂತ ಹೇಳಿ. ಸೊ ಅಲ್ಲಿಂದ ಡೈರೆಕ್ಟಾಗಿ ನೀವು ಆ ವಿಡಿಯೋ, ಆ ಮ್ಯೂಸಿಕ್ ಇದ್ದು ಹೆಸರನ್ನು ತಗೊಂಡು ಇಲ್ಲಿ ಬಂದು ಸರ್ಚ್ ಮಾಡಿದರೆ ಆಯಿತು, ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಅದೊಂದು ಆಪ್ಷನ್ ಇದೆ. ಮತ್ತು ಡೌನ್ಲೋಡ್ ಮಾಡಲಿಕ್ಕೆ ನಿಮ್ಗೆ ಇಲ್ಲೇ ಆಪ್ಷನ್ ಬರ್ತದೆ, ಇಲ್ಲಿ ಆ್ಯಡೆಡ್ ಅಂತ ಕಾಣುತ್ತೆ ನೋಡಿ, ಡೇಟ್ ಕಾಣ್ತಾ ಉಂಟು. ಇದರ ಮೇಲೆ ಕರ್ಸರ್ ತಗೊಂಡೋದ್ರೆ ಡೌನ್ಲೋಡ್ ಅಂತ ಆಪ್ಷನ್ ತೋರಿಸ್ತದೆ. ಸೊ ಇದನ್ನು ಜಸ್ಟ್ ಟಿಕ್ ಹಾಕಿದರೆ ಆಯಿತು, ಡೌನ್ಲೋಡಿಂಗ್ ಆಗ್ತದೆ. ಒಮ್ಮೆ ಡೌನ್ಲೋಡ್ ಕಂಪ್ಲೀಟ್ ಆದರೆ ನೀವು ಅದನ್ನು ಫ್ರೀಯಾಗಿ ಎಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಯೂಟ್ಯೂಬ್ ವಿಡಿಯೋಗಳಿಗೆ ಇಂಥ ಮ್ಯೂಸಿಕನ್ನು ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ಯಾವ ಕಾರಣಕ್ಕೂ ಕಾಪಿರೈಟ್ ಕ್ಲೇಮ್ ಬರುವುದಿಲ್ಲ. ಸೊ ನಿಮ್ಮ ವಿಡಿಯೋ ಸೇಫ್ ಆಗಿರುತ್ತೆ. ನೋಡಿ, ಈ ಥರ ಬರ್ತದೆ ಡೌನ್ಲೋಡ್ ಅಂತೇಳಿ. ಡೌನ್ಲೋಡ್ ಕೊಟ್ಟರೆ ಆಯಿತು, ಆ ಮ್ಯೂಸಿಕ್ ಡೌನ್ಲೋಡ್ ಆಗುತ್ತೆ.
ಸೊ ಆದಷ್ಟು ಈ ಮ್ಯೂಸಿಕನ್ನು ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿ. ಯಾಕಂತ ಹೇಳಿದರೆ ನಿಮಗೆ ಎಲ್ಲ ಕ್ಯಾಟಗರಿದು ಮ್ಯೂಸಿಕ್ ಕೂಡ ಇದರಲ್ಲಿದೆ. ಸೊ ಇದನ್ನೇ ನೀವು ಯೂಸ್ ಮಾಡಿದರೆ ಕಾಪಿರೈಟ್ ಕ್ಲೇಮ್ ಬರುವ ಚಾನ್ಸೇ ಇರುವುದಿಲ್ಲ ನಿಮ್ಮ ವಿಡಿಯೋಗೆ. ಸೊ ಹಾಗಾಗಿ ಇದು ತುಂಬ ಸೇಫ್ ಆಪ್ಷನ್ ಅಂತ ಹೇಳಿ ನಾನು ಭಾವಿಸ್ತೇನೆ. ಸೊ ಬೆಸ್ಟ್ ಆಪ್ಷನ್ ಇದೆ. ಸೊ ಇದನ್ನು ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಕಂಟೆಂಟಲ್ಲಿ ಕೂಡ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ಕನ್ನು ಪ್ಲೇ ಮಾಡಿ. ಸಪೋಸ್ ನೀವೇನಾದರೂ ಹೇಳ್ತಾ ಇದ್ರೂ ಕೂಡ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದ್ದರೆ ಅದರ ಎಫೆಕ್ಟೇ ಬೇರೆ ಇರ್ತದೆ, ಅದು ರೀಚ್ ಆಗುವಂಥ ವೇಯೇ ಬೇರೆ ಇರ್ತದೆ, ಆಡಿಯನ್ಸ್ ಸ್ವಲ್ಪ ಲೈಕ್ ಮಾಡ್ತಾರೆ ಅದನ್ನು. ಸೊ ಹಾಗಾಗಿ ನೀವೇನಾದರೂ ವಿಷಯ ಹೇಳ್ತಿದ್ರು ಕೂಡ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಂದು ಹಾಕೊಳ್ಳಿಕ್ಕೆ ಟ್ರೈ ಮಾಡಿ. ಆ ವಿಡಿಯೋದು ಕ್ವಾಲಿಟಿಯನ್ನು ಜಾಸ್ತಿ ಮಾಡುತ್ತೆ ಅದು. ಸೊ ಇದಿಷ್ಟು ಮಾಹಿತಿ ಈ ಒಂದು ವಿಡಿಯೋದಲ್ಲಿ. ನಿಮಗೆ ನಾನು ಕೊಟ್ಟಂಥ ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.